ಹಿಂದೆ ಬಾ.
ನಮ್ಮ ಶಿರಾ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇಂದು ನಮ್ಮ ಜನ ಮೆಚ್ಚಿದ ನಾಯಕ, ಬಡವರ ಬಂಧು ಆರ್ ಉಗ್ರೇಶಣ್ಣನ ಹುಟ್ಟುಹಬ್ಬ, 58ನೇ ಹುಟ್ಟುಹಬ್ಬ. ನಮ್ಮ ಉಗ್ರೇಶಣ್ಣನಿಗೆ 58ನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಇವ್ರು ಕೊಡ್ರಿ ಕೊಡ್ರಿ.
ನೀವು ಅಲೋ ಮಾಡಿಕೊಡ್ಬೇಕು.
ಯಾಕೆ ಎಲ್ಲಿಂದ ಬಂದ್ಬಿಡ್ತಾಳೆ ಅಂತ ಎಲ್ಲೋ ಒಂದು ನಿಮಿಷ. ಬಾಯಿ ತುಂಬ ದಯವಿಟ್ಟು ನೀವು ಒಂದಲ್ಲ ಎರಡು ಮೂರು ನಿಮಿಷ ಕೂತ್ಕೊಳ್ಳಿ. ಒಳ್ಳೇದಾಗ್ಲಿ, ಆ ಬಡಪಾಯಿಗೆ ಒಳ್ಳೇದಾಗ್ಲಿ, ಒಳ್ಳೆ ಜೀವನ ರೂಪಿಸಲಿ ಇವತ್ತಿಂದ ಅಂತ ಕೇಳ್ಕೊತಾ ಇದ್ದೀನಿ.
ಹುಲಿಯ ಬಟ್ಟೆಯಲ್ಲಿ ಹುಲಿಯ ಹುಟ್ಟಿತು ಕುಮಾರಣ್ಣನಾಗಿ 20 ತಿಂಗಳು ರಾಜ್ಯವಾಳಿದ
ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನು ತಿಂಡಿ ಮಾಡ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಮಕ್ಕಳಿಗೆ ಉತ್ತಮ ಆಹಾರ ಅಂತ ಅಂದರೆ ಸಿರಿಧಾನ್ಯದಿಂದ ತಯಾರಾದಂಥ ಆಹಾರ.
ಗರಿಗರಿಯಾದ ಮಸಾಲೆ ದೋಸೆ, ರಾಗಿ ದೋಸೆ ಹಾಗೂ ಇಡ್ಲಿ, ಪಡ್ಡು, ಉಪ್ಪಿಟ್ಟಿನ ಜೊತೆ ಚಪಾತಿ ಹಿಟ್ಟು ಸಹ ಜೀನಿ.